ಒಂದು ಬಾಸ್.
ನಮಸ್ಕಾರ ಅಣ್ಣ, ಆರಾಮಿದ್ದೀರಾ?
ಹಾಂ, ಆರಾಮಿದ್ದೀವಿ ಅಣ್ಣ, ನಮಸ್ತೆ.
ಕೆಂಗಲ್ಗೂ ಬಂದಿದ್ದೀರಾ?
ಹೌದು ಸರ್.
ಹಾಂ, ಒಳ್ಳೊಳ್ಳೆ ಎತ್ತುಗಳು ಕರುಗಳು ಹಾಕಿದ್ದೀರಾ.
ಹ್ಞೂ ಅಣ್ಣ.
ಇನ್ನೊಮ್ಮೆ ನಮ್ಮ ವೀಕ್ಷಕರಿಗೆ ನಿಮ್ಮ ಹೆಸರು ಊರು ಒಂದ್ಸರಿ ಹೇಳ್ಬಿಡಿ ಅಣ್ಣ.
ಸರ್, ಹನುಮಂತರಾಜು ಅಂತ, ಭಟ್ರು ಹನುಮಂತರಾಜು ಅಂತಾರೆ, ಆಲಮನ್ಪಳ್ಳ, ತಾವರೆಕೆರೆ ಹೋಬಳಿ, ಬೆಂಗಳೂರು ಸೌತ್.
ಹಾಂ, ಭಟ್ರನ್. ಹೌದೌದು. ಘಾಟಿನಲ್ಲೆಲ್ಲ ಒಳ್ಳೊಳ್ಳೆ ಎತ್ತುಗಳು ಕಟ್ಟಿದ್ರಿ.
ಹಾಂ,
ಎಷ್ಟು ಎಷ್ಟು ಹೋದ್ವಲ್ಲಿ?
ಎಲ್ಲ ಕೊಟ್ಟು ಹದಿಮೂರು ಜೊತೆ ಒಂಟಿ ಹಾಕೊಂಡು ಹೋಗಿದ್ದು, ಹದಿಮೂರು ಜೊತೆ ಕೊಟ್ಟು.
ಹದಿಮೂರು ಜನ ಕೊಟ್ಬಿಟ್ರಾ?
ಒಂದು ಒಂಟಿ ಮಾತ್ರ, ಆ ಒಂಟಿ ಮಾತ್ರ ವಾಪಸ್ ಹಾಕು.
ಹೌದಾ?
ಹ್ಞೂ, ಪರವಾಗಿಲ್ಲ.
ಪರವಾಗಿಲ್ಲ, ಒಳ್ಳೆ ವ್ಯಾಪಾರ ಆಗಿದೆ. ಹಾಂ, ಇಲ್ಲಿ ಎಷ್ಟು ಕರುಗಳು ಜಾಸ್ತಿ ಇದೆ?
ಹಾಂ, ಕರುಗಳೇ ಜಾಸ್ತಿ.
ಎಷ್ಟು ಜೋಡಿ ಇದ್ದಾವೆ?
ಇವಾಗ ಇಲ್ಲಿ ಆರು ಜೋಡಿ, ಐದು ಜೋಡಿ, ಮೂರು ಒಂಟಿ ಇದೆ.
ಹಾಂ ಹಾಂ ಹಾಂ, ಒಳ್ಳೆ ವ್ಯಾಪಾರ ಮಾಡ್ತೀರಾ ನೀವು?
ಪರವಾಗಿಲ್ಲ ಅಣ್ಣ, ಮರ ಏ ಇತ್ತಾಕ್ಬಿಡ್ಲ ಕಣ.
ಹಾಂ, ಒಂದೊಂದು ಜಾತ್ರೆಗೆ ಏಳು ಎಂಟು ಹತ್ತು ಜೋಡಿ ಮಾರ್ತೀರಾ ಅಂದರೆ?
ಮಾರ್ತೀನಿ.
ಹೌದೌದು, ಮನೆ ಹತ್ರನೂ ಮಾರ್ತೀರಾ?
ಮನೆ ಹತ್ರನೂ ಚೆನ್ನಾಗಿ ಮಾರ್ತೀವಿ, ಮನೆ ಹತ್ರ ಮಾರ್ತೀವಿ.
ಅದೇ ಅದೇ. ಅಂದರೆ ಮತ್ತಿಂದ ನಿಮಗೆ ರೆಗ್ಯುಲರ್ ಕಸ್ಟಮರ್ಸ್ ಇರ್ತಾರೆ ಅಲ್ವಾ?
ಹಾಂ, ಹೌದು ಹೌದು.
ಆ ನಂಬಿಕೆ ಉಳಿಸ್ಕೊಂಡ್ರೆ ರೆಗ್ಯುಲರು ತೊಗೊಂಡೋಗ್ತಾರೆ.
ಮನೆ ತಕ್ಕೆ ಬಂದು ಮನೆ ತಕ್ಕೆ ಬಂದು ತಗೋತಾರೆ.
ಅದೇ. ಹಾಂ, ಇವೇನು ಹೇಳ್ತೀರಣ್ಣ ರೇಟು?
ಇವು ಒಂದು ಎಂಬತ್ತು ಹೇಳ್ತಾ ಇದ್ದೀವಿ.
ಹಾಂ ಹಾಂ, ಎಷ್ಟು ತಿಂಗಳು ಕರುಗಳು ಇವು?
ಇವೆಲ್ಲ ಒಂದು ಒಂಬತ್ತು ತಿಂಗಳು, ಎಂಟು ಒಂಬತ್ತು ತಿಂಗಳು ಕರುಗಳು ಅಷ್ಟೇ.
ಅಷ್ಟೇ. ಎಲ್ಲ ಹಳ್ಳಿಗಳ ಮೇಲೆ ತಗೊಂಡು ನೀವು ನೀವೇ ಕೂಟ ಹಾಕ್ತೀರಾ?
ಹಳ್ಳಿಗಳ ಮೇಲೆ ತಗೊಂಡು. ಹಾಂ, ನಾವೇ ಕೂಡ ಊಟ ಮಾಡ್ತೀವಿ, ಕೂಟ ಇರೋರು ತಗೋ ತಗೋತೀವಿ.
ಹಾಂ ಹಾಂ, ಅದೇ ಅದೇ. ಘಾಟಿನಲ್ಲಿ ಒಳ್ಳೆ ಪ್ರದರ್ಶನ ಮಾಡಿದ್ರಿ.
ಹೌದು ಹೌದು.
ಹಾಂ, ಭಾಳ ಚೆನ್ನಾಗಿತ್ತು ನಿಮ್ಮ ಪೆಂಡಾಲು.
ಗುರುಗಳೇ, ಎಲ್ಲ ಹಾಕ್ಬಿಡಿ ಹಿಂದೆಗಡೆ. ಹಾಂ,
ಇಲ್ಲಿ ಬಾಣ ಅಣ್ಣ, ಇವು ಅಲ್ಲ ಇನ್ನೂ ಅಲ್ಲ ಹಾಕಿಲ್ಲ, ಇನ್ನೂ ಆರು ತಿಂಗಳು ವರ್ಷ ಬೇಕಾ?
ಇನ್ನೂ ಎಲ್ಲ ಆಗಿಲ್ಲ ನಾವು. ಹಾಂ,
ಹಾಂ, ಚೆನ್ನಾಗಿ. ಇವು ನೀವು ಕೂಟ ಮಾಡಿದ್ದ ಕೂಟ ತಂದಿದ್ದ?
ಇಲ್ಲ, ಕೂಟನೇ ತಂದಿರಿ.
ಹಾಂ, ಇವೆಷ್ಟು ಹೇಳ್ತೀರಣ್ಣ?
ಇವು ಎರಡು ಎಂಬತ್ತು ಹೇಳ್ತಾರೆ.
ಹೌದಾ? ಹೆಂಗೆ ರೇಟು ಹೆಂಗೆ ಅದು ಜಾಸ್ತಿ ಅಂದರೆ ಯಾವ ಥರ ಏನು ಮಾನದಂಡ ಇಟ್ಕೊಂಡು ಹೇಳ್ತೀರಾ?
ಏನೋ ಒಂದು ಹತ್ತು ಸಾವಿರ, ಹತ್ತು ಹದಿನೈದು ಸಾವಿರ ಹೆಚ್ಚು ಕಮ್ಮಿ.
ಅಲ್ಲ, ಜಾಸ್ತಿ ಅಂದರೆ ಯಾಕೆ ಹೆಂಗೆ ಜಾಸ್ತಿ ಯಾಕೆ ಜಾಸ್ತಿ ಹೇಳ್ತಿದ್ದೀರಿ ಇದಕ್ಕೆ?
ಜಾತಿ ಕೂಟ, ವರ್ಣಗಾರಿಕೆ ಜಾತಿ ಚಂದ
ಹಾಂ ಹಾಂ, ಹಂಗಾ? ಓಕೆ. ಹಾಂ ಹಾಂ.
ಇಷ್ಟೇನಾ?
ಸೊ ಕೂಟ ಚೆನ್ನಾಗಿ ಕೂಡಿದ್ರು ಅದಕ್ಕೂ ರೇಟ್ ಜಾಸ್ತಿ ಇರುತ್ತೆ ಅಲ್ವಾ?
ಹೌದು ಹೌದು,
ಒಳ್ಳೆ ಜಾತಿ ಇದ್ದರೆ ಅದಕ್ಕೂ ರೇಟ್ ಜಾಸ್ತಿ ಇರುತ್ತೆ. ಹಾಂ ಹಾಂ. ವ್ಯಾಪಾರಸ್ಥರು ಬಂದಿದ್ದಾರಾ?
ಪರವಾಗಿಲ್ಲ. ನಿನ್ನೆ ಸುಮ್ಮನೆ ನೋಡೋರು ಜಾಸ್ತಿ, ತಗೊಳೋರು ಕಮ್ಮಿ.
ಹಾಂ, ಇವತ್ತೆಲ್ಲ ಸ್ವಲ್ಪ ಚುರುಕಾಗಿದೆ.
ಇವತ್ತು ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ನೋಡ್ಬೇಕೀಗ.
ಅದೇ ಅದೇ. ಹಾಂ,
ಸರ್, ಇದು ಗಿರೀಶ್ ಚಾನಲ್ಲ?
Indian cow ಅಣ್ಣ, ಇವು ಎಷ್ಟು ರೇಟು?
ಅವೆರಡು ಹೊತ್ತಣ್ಣ.
ಎರಡು ಹೊತ್ತು ಹೇಳ್ತೀರಿ. ಹಾಂ ಹಾಂ. ಇವು ಕರುಗಳು?
ಇವು ಒಂದು ಅರವತ್ತೈದು.
ಯಾವ ಕೋಟೆ ಹನುಮಂತನ?
ಇಲ್ಲಣ್ಣ, ಯಾವುದಿಲ್ಲ.
ಇವತ್ತಿನ ಹ್ಞೂ ಡನ್.
ನಿಮ್ಮ ಮೊಬೈಲ್ ನಂಬರ್ ಒಂದು ಸರಿ ಹೇಳಿ ಹನುಮಂತರಾಜ್ ಅವರೇ.
Nine double eight zero nine one three one two six.
ಹಾಂ ಯಾರು ಬೇಕೋ ನಿಮ್ಗೆ ಕರೆ ಮಾಡ್ತಾರೆ. ಯಾರು ಮಾಡಿದ್ರಾ ಘಾಟಿಲಿ?
ಹ್ಞೂ, ಮಾಡಿದ್ರು, ಸುಮಾರು ಜನ ಮಾಡಿದ್ರು ಮಾಡಿದ್ರು.
ಹಾಂ, ಹೌದಾ? ಹಾಂ, ಓಕೆ.
ನಮ್ಮ ಇದ್ರ ಕಡೆ ರಾಣೆಬೆನ್ನೂರವ್ರು ಮಾಡಿದರು.
ಹೌದು ಹೌದು, ಆ ಕಡೆ ನಮ್ಮ ಕಡೆ ವೀಕ್ಷಕರು ಭಾಳ ಇದ್ದಾರೆ ಆ ಕಡೆ ಎಲ್ಲ.
ರಾಣೆಬೆನ್ನೂರವರು, ಹಾವೇರಿಯವರು, ಒಂದಿಬ್ಬರು ಮೂವರು ಮಾಡಿದ್ರು.
ಹಾಂ, ಮಾಡಿದರು. ಹಾಂ, ಆಯ್ತು ಆಯ್ತು.